ನವೀನದ ಚೆನ್ನುಡಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ನವರಾತ್ರಿಯ ಆರನೇ ದಿನ. ದೇವಿಯನ್ನು ಕಾತ್ಯಾಯಿನಿಯ ರೂಪದಲ್ಲಿ ಪೂಜಿಸುತ್ತೇವೆ. ಇಂದು ಬೂದು ಬಣ್ಣದ ಬಟ್ಟೆ ಧರಿಸಿ ಮಾತೆಯನ್ನು ಪೂಜಿಸುತ್ತಾರೆ. ಈ ಬಣ್ಣವು ಭಾವನೆಗಳನ್ನು ಸ್ಥಿರಗೊಳಿಸಿ ಆಲೋಚನೆಯನ್ನು ಸಮತೋಲನಗೊಳಿಸುತ್ತದೆ. ಇಂದಿನ ಕಾರ್ಯಕ್ರಮ ಕುಮಾರಿ ಅನಘಾ ಭಾರದ್ವಾಜ್ರವರಿಂದ. ಮೂಲತಃ ಶ್ರೀರಂಗಪಟ್ಟಣದವರಾದ ಅನಘಾ ಅವರ ತಾಯಿ ಅರುಣಾ ಪ್ರಸಾದಾಚಾರ್ಯವರ ಪ್ರೋತ್ಸಾಹದೊಂದಿಗೆ ವಿದೂಷಿ ಮೀರಾ ಮಂಜುನಾಥ್ರವರಲ್ಲಿ ಸಂಗೀತಾಭ್ಯಾಸ ಮಾಡುತ್ತಿದ್ದಾರೆ. ಇದಲ್ಲದೆ ವೀಣೆಯನ್ನು ವಿದೂಷಿ ಶ್ರೀಮತಿ ಗಾಯತ್ರಿ ಹಾಗೂ ನ್ಯಾಯಶಾಸ್ತ್ರವನ್ನು ಅವರ ತಂದೆ ವಿದ್ವಾನ್ ಎಚ್.ಜಿ. ಪ್ರಸಾದಾಚಾರ್ ಬಳಿ ಕಲಿಯುತ್ತಿದ್ದಾರೆ. ಇವರು ಜೂನಿಯರ್ ಹಾಗೂ ಸೀನಿಯರ್ ಪರೀಕ್ಷೆಗಳಲ್ಲಿ ಡಿಸ್ಟಿಂಕ್ಷನ್ ಪಡೆದು ವಿದ್ವತ್ ಕಲಿಯುತ್ತಿದ್ದಾರೆ. ಇದಲ್ಲದೆ ಬಹಳಷ್ಟು ಅವಾರ್ಡ್ಸ್ ಹಾಗೂ ಬಹುಮಾನಗಳನ್ನು ಸಹ ಪಡೆದಿದ್ದಾರೆ. ಎಆರ್ ಕಲಾವಿದೆಯಾಗಿರುವ ಅನಘ ರಾಮಾಭ್ಯುದಯ ಸಂಗೀತ ಸಭಾ ಟ್ರಸ್ಟ್, ಮೈಸೂರು ಸಂಗೀತ ಸುಗಂಧ, ಕಲಾ ಸೌರಭ, Veenadhari Institute of Music and Fine Arts, Shri Rama Seva Mandali Charitable Trust ಮತ್ತು ಮೈಸೂರಿನ ಸುತ್ತಮುತ್ತಲಿರುವ ಹಲವಾರು ದೇವಸ್ಥಾನಗಳಲ್ಲಿ ಕಾರ್ಯಕ್ರಮ ನೀಡಿದ್ದಾರೆ. ಇಂದು ಅನಘ ಪ್ರಸ್ತುತಪಡಿಸುತ್ತಿರುವ ಕೃತಿ ದೇವಿ ರಮೆ, ರಾಗ ವಸಂತ, ಆದಿತಾಳ, ಮೈಸೂರು ವಾಸುದೇವಾಚಾರ್ಯರವರ ಕೃತಿ.
ಲಕ್ಷ್ಮೀ ಕ್ಷೀರಸಮುದ್ರರಾಜ ತನಯ ಲಕ್ಷ್ಮೀ ಕ್ಷೀರಸಮುದ್ರರಾಜ ತನಯ ಶ್ರೀರಂಗ ಧಾಮೇಶ್ವರಿ ಶ್ರೀರಂಗಧಾಮೇಶ್ವರಿ ದಾಸೀಭೂತ ಸಮಸ್ತ ದೇವವನಿತಾ ದಾಸೀಭೂತ ಸಮಸ್ತ ದೇವವನಿತಾ ಲೋಕೈಕ ದೀಪಾಂಕುರಂ ಲೋಕೈಕ ದೀಪಾಂಕುರಂ ಓ ಶ್ರೀಮನ್ ಮಂದಕಟಾಕ್ಷಲಬ್ಧ ವಿಭವಾ ವಿಭವಾ ಬ್ರಹ್ಮೇಂದ್ರ ಗಂಗಾಧರಂ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ವಂದೇ ಮುಕುಂದ ಪ್ರಿಯಾ. ಮುಕುಂದ ಪ್ರಿಯಾ ದೇವಿ ರಮೆ ಯೇ ದೇವಿ ರಮೆ ಮಾಮವಾಬ್ಧಿತನಯೇ ದೇವಿ ರಮೆ ಮಾಮವಾಬ್ಧಿತನಯೇ ದೇವಿ ರಮೆ ಮಾಮವಾಬ್ಧಿತನಯೇ ದೇವಿ ರಮೆ ಮಾಮವಾಬ್ಧಿತನಯೇ ದೇವ ದೇವ ವಾಸುದೇವ ಜಾಯೇ ದೇವಿ ರಮೆ ಮಾಮವಾಬ್ಧಿತನಯೇ ದೇವ ದೇವ ವಾಸುದೇವ ಜಾಯೇ ದೇವಿ. ಪಾವನ ಕನಕದ್ರಿ ವರ ನಿಲಯೇ ಯೇ ಯೇ ಪಾವನ ಕನಕದ್ರಿ ವರ ನಿಲಯೇ ಪಾವನ ಕನಕಾದ್ರಿ ವರ ನಿಲಯೇ ಪಾವನ ಕನಕಾದ್ರಿ ವರ ನಿಲಯೇ ದೇವಾದಿ ವಿನೂತ ಮಹಿಮಾ ಮಹಿಮಾತಿಶಯೇ ಪಾವನ ಕನಕಾದ್ರಿ ವರನಿಲಯೇ ದೇವಾದಿ ವಿನೂತ ಮಹಿಮಾತಿಶಯೇ ದೇವಿ ರಮೆ ಮಾಮವಾಬ್ಧಿ ತನಯೇ ದೇವ ದೇವ ವಾಸುದೇವ ಜಾಯೇ ದೇವಿ. ಏ ಏ ರಾಕದೀಶ ಸನ್ನಿಭವದನೆ ಏ ರಾಕಧೀಶ ಸನ್ನಿಭವದನೆ ರಾಜೀವಲೋಚನೆ ಗಜಗಮನೆ ರಾಕಧೀಶ ಸನ್ನಿಭವದನೆ ರಾಜೀವಲೋಚನೆ ಗಜಗಮನೆ ಲೋಕಾನಂದ ವಿದಾಯಿನಿ ಲೋಕವಿದಿತ ಕೀರ್ತಿಶಾಲಿನಿ ಲೋಕಾನಂದ ವಿದಾಯಿನಿ ಲೋಕವಿದಿತ ಕೀರ್ತಿಶಾಲಿನಿ ಅಕಾರಾದಿವರ್ಣ ಸ್ವರೂಪಿಣಿ ಅಕಾರಾದಿವರ್ಣ ಸ್ವರೂಪಿಣಿ ತವ ಕರುಣಾಪೂರ್ಣ ಭಕ್ತಾನಾಂ ಅಕಾರಾದಿವರ್ಣ ಸ್ವರೂಪಿಣಿ ತವ ಕರುಣಾಪೂರ್ಣ ಭಕ್ತಾನಾಂ ಅನುಪಮ ಸೌಭಾಗ್ಯದಾಯಿನಿ ಅಮಂದಾನಂದ ಸಂದೋಗದಾಯಿನಿ ದೇವಿ ರಮೆ ಮಾಮವಾಬ್ಧೆ ತನಗೆ ಅಕಾರಾದಿವರ್ಣ ಸ್ವರೂಪಿಣಿ ತವ ಕರುಣಾಪೂರ್ಣ ಭಕ್ತಾನಾಂ ಅನುಪಮ ಸೌಭಾಗ್ಯದಾಯಿನಿ ಅಮಂದಾನಂದ ಸಂದೋಗದಾಯಿನಿ ದೇವಿ ರಮೆ ಮಾಮವಾಬ್ಧಿ ತನಯೇ ದೇವ ದೇವ ವಾಸುದೇವ ಜಾಯೇ ದೇವಿ ರಮೆ. ಏ ಏ ಏ ಏ ಏ.